ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಿರುವ ಸೌಮ್ಯಾಗೆ ಬೇಕಿದೆ ಮಾನವೀಯ ಸ್ಪಂದನೆ. ಕಡು ಬಡತನದ ನಡುವೆ ಮಗಳ ಚಿಕಿತ್ಸೆಗೆ ಪೋಷಕರ ಪರದಾಟ. ಬಡ ಕುಟುಂಬಕ್ಕೆ ಬೇಕಿದೆ ದಾನಿಗಳ ಸಹಾಯ ಹಸ್ತ.
ನನ್ನ ಹೆಸರು ಸೌಮ್ಯ ಅಂತ. ನಮ್ಮೂರು ಬ್ರಾಹ್ಮಣ ತರುವೆ, ಮತ್ತಿಮನೆ ಗ್ರಾಮ ಪಂಚಾಯತಿ ಬರುತ್ತೆ. ಅದು ಅಲ್ಲದೆ ಮತ್ತೆ ನಮಗೆ ಮೂವತ್ತು ಸಾವಿರದ ಇಂಜೆಕ್ಷನ್ ಅನ್ನ ಕಂಟಿನ್ಯೂ ಮಾಡಕ್ಕೆ ಹೇಳಿದ್ರಿಂದ ಹಣದ ವ್ಯವಸ್ಥೆ ಏನೂ ಇಲ್ಲ, ಭಾಳ ತುಂಬಾ ಕಷ್ಟ ಆಗ್ತಾ ಇದೆ. ನನ್ನ ಹೆಸರು ಸೌಮ್ಯ ಅಂತ. ನಮ್ಮೂರು ಬ್ರಾಹ್ಮಣ ತರುವೆ, ಮತ್ತಿಮನೆ ಗ್ರಾಮ ಪಂಚಾಯತಿ ಬರುತ್ತೆ. ನಂಗೆ ಈಗಾಗಲೇ ಒಂದು ಮೇ ಇಪ್ಪತ್ನಾಲ್ಕು ಅಲ್ಲಿಂದ ಕಿಡ್ನಿ ಸಮಸ್ಯೆ ಸ್ಟಾರ್ಟ್ ಆಗಿ ತೀರ್ಥಹಳ್ಳಿಲಿ ಆಸ್ಪತ್ರೆಗೆ ತೋರಿಸಿದ್ವಿ. ಅಲ್ಲಿ ಅಲ್ಲಿಂದ ಈಗ ತಿಂಗಳ ತಿಂಗಳ ಮಣಿಪಾಲಲ್ಲಿ ಮೆಡಿಷನ್ ಮಾಡ್ತಿದ್ದೀವಿ. ತಿಂಗಳಿಗೆ ನಂಗೊಂದು ಇಪ್ಪತ್ತೈದು ಸಾವಿರ ಬೇಕಾಗತ್ತೆ, ಹಣದ ವ್ಯವಸ್ಥೆ ಆಗ್ಬೇಕಾಗತ್ತೆ. ಅದಕ್ಕೆ ನಮಗೆ ಕೂಲಿ ಕೆಲಸ ಮಾಡೋದ್ರಿಂದ ತುಂಬಾ ಕಷ್ಟ ಆಗ್ತಾ ಇದೆ. ಅದು ಅಲ್ಲದೆ ಮತ್ತೆ ನಮಗೆ ಮೂವತ್ತು ಸಾವಿರದ ಇಂಜೆಕ್ಷನ್ ಅನ್ನ ಕಂಟಿನ್ಯೂ ಮಾಡಕ್ಕೆ ಹೇಳಿದ್ರಿಂದ ಆ, ಹಣದ ವ್ಯವಸ್ಥೆ ಏನೂ ಇಲ್ಲ, ಭಾಳ ತುಂಬಾ ಕಷ್ಟ ಆಗ್ತಾ ಇದೆ. ಈಗಾಗಲೇ ನನಗೆ ತಿಂಗಳಿಗೆ ಒಂದು ಐದು ಲಕ್ಷದ ಹತ್ರ ಖರ್ಚಾಗಿದೆ. ಇನ್ನು ಮತ್ತೆ ಟ್ರೀಟ್ಮೆಂಟ್ ಮುಂದುವರ್ಸ್ಬೇಕು ಅಂತ ಹೇಳಿದ್ದಾರೆ. ಅದನ್ನ ಮುಂದುವರ್ಸಕ್ಕೆ ನಮ್ಗೆ ತುಂಬಾ ಆರ್ಥಿಕ ಸಮಸ್ಯೆ ಆಗ್ತಾ ಇದೆ. ನಾನು ಡಿಗ್ರಿ ಮುಗಿಸಿದ್ದೆ. ಡಿಗ್ರಿ ಮುಗಿಸಿ ಒಂದೆರಡು ಕಡೆ ಕೆಲಸ ಮಾಡಿದೆ. ಕೆಲಸ ಮಾಡಿದ್ಮೇಲೆ ಈ ತರ ಸಮಸ್ಯೆ ಆಗಿ ಈಗ ಎಲ್ಲೂ ಓಡಾಡಕ್ಕಾಗ್ದೇನೆ ಮನೇಲೇ ಇದ್ದೀನಿ. ಇವಾಗ ಚಿಕಿತ್ಸೆಗೆ ಒಂದು ಹತ್ತು ಲಕ್ಷದ ಹತ್ರ ಆಗ್ಬೋದು ಅಂತ ಹೇಳಿದ್ದಾರೆ. ನಾವೊಂದು ಕುಗ್ರಾಮದಲ್ಲಿದ್ದೀವಿ. ಆಮೇಲೆ ನಮ್ಗೀಗ ಮನೇಲಿ ಎರಡೇ ಜನ ಕೂಲಿ ಮಾಡಿ ಕೆಲಸ ಕೂಲಿ ಕೆಲಸ ಮಾಡಿ ಮನೇನೆ ಇದನ್ನ ನಡ್ಸ್ಬೇಕಾಗಿದೆ, ಆಸ್ಪತ್ರೆಗೂ ಖರ್ಚು ಮಾಡ್ಬೇಕಾಗಿದೆ. ಅದಕ್ಕೋಸ್ಕರ ನಾನು ಇದ್ರ ಮೂಲಕ ಯಾರು ಸಹಾಯ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಮರ್ಜೆನ್ಸಿ ಅಂದ್ರು ನಮ್ಗೆ ಆಂಬ್ಯುಲೆನ್ಸಿಗೆಲ್ಲ ಫೋನ್ ಮಾಡೋದಕ್ಕೂ ಒಂದು ನೆಟ್ವರ್ಕಿನ ಸಮಸ್ಯೆ ಇದೆ. ಹಾಗಾಗಿ ನನ್ಗೆ ಯಾರನ್ನು ಸಂಪರ್ಕ ಮಾಡೋಕ್ಕಾಗಿಲ್ಲ. ಈ ಮೂಲಕ ನಾನು ಸಹಾಯ ಮಾಡಿ ಅಂತ ಕೇಳ್ಕೊತಿದ್ದೀನಿ.
ಮಗಳಿಗೆ ಟ್ರೀಟ್ಮೆಂಟಿಗಾಗಿ ನಾವು ಬಾ ಭಾಳಷ್ಟು ಒದ್ದಾಡ್ತಾ ಇದ್ದೇವೆ. ಈಗಾಗಲೇ ಐದು ಲಕ್ಷ ಜಾಸ್ತಿ ಖರ್ಚಾಗಿದೆ. ಅದಕ್ಕಿಂತ ದುಡಿಯೋರೆ ಎರಡು ಜನ, ಅದಕ್ಕೆ ಊಟಕ್ಕೂ ತೊಂದರೆ ಆಗುತ್ತೈತೆ ನಮಗೆ. ಕಷ್ಟ ಆಗುತ್ತೆ ಭಾರಿ ನಮಗೆ ಮೆಡಿಸಿನ್ ಎಲ್ಲ ತಗೊಳಕ್ಕೆ.
ಹೊಸನಗರ ತಾಲೂಕಿನ ಮತ್ತಿಮನೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬ್ರಾಹ್ಮಣ ತುರುವೆ ಗ್ರಾಮದ ತಟ್ಟೆಕುಡ್ಲುವಾಸಿ ಲಕ್ಷ್ಮಿ ಹಾಗೂ ರಾಮಚಂದ್ರ ದಂಪತಿಗಳ ಪುತ್ರಿ ಸೌಮ್ಯ ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಕೂಲಿ ಮಾಡಿ ಜೀವನವನ್ನ ಸಾಗಿಸುತ್ತಿರುವ ಬಡ ಕುಟುಂಬಕ್ಕೆ ಮಗಳ ಆರೋಗ್ಯ ಸಮಸ್ಯೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಅವರ ಚಿಕಿತ್ಸೆಗಾಗಿ ಬಡ ಕುಟುಂಬ ಬಹಳಷ್ಟು ಪರದಾಟವನ್ನ ಮಾಡುತ್ತಿದ್ದು, ಈಗಾಗಲೇ ಲಕ್ಷಾಂತರ ಹಣವನ್ನ ಸಾಲ ಸೂಲ ಮಾಡಿ ಖರ್ಚು ಮಾಡಿದೆ. ಹೆಚ್ಚಿನ ಚಿಕಿತ್ಸೆಗಾಗಿ ವೈದ್ಯರು ಸಲಹೆಯನ್ನ ನೀಡಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ತೆರಳಲು ಕುಟುಂಬಕ್ಕೆ ಹಣದ ಸಮಸ್ಯೆ ಎದುರಾಗಿದ್ದು, ಮಗಳ ನೆರವಿಗೆ ಯಾರಾದರೂ ದಾನಿಗಳು ಸಹಾಯ ಹಸ್ತವನ್ನ ಚಾಚುವಂತೆ ಕುಟುಂಬ ಮನವಿಯನ್ನ ಮಾಡಿದೆ. ಈಗಾಗಲೇ ಸೌಮ್ಯರ ಒಂದು ಕಿಡ್ನಿ ವಿಫಲಗೊಂಡಿದ್ದು, ಅವರಿಗೆ ತುರ್ತು ಚಿಕಿತ್ಸೆಯ ಅವಶ್ಯಕತೆ ಇದೆ. ಬಡ ಕುಟುಂಬದ ಮುದ್ದು ಮಗಳ ಚಿಕಿತ್ಸೆಗೆ ಮಾನವೀಯ ನೆಲೆಯಲ್ಲಿ ದಾನಿಗಳು ಸಹಾಯವನ್ನ ಮಾಡಬೇಕು. ಸಹಾಯವನ್ನ ಮಾಡಲು ಇಚ್ಛಿಸುವವರು ಈ ಕೆಳಕಂಡ ಖಾತೆಗೆ ಹಣವನ್ನ ಹಾಕಬಹುದು. ಸ್ಕ್ಯಾನ್ ಮೂಲಕ ಹಣವನ್ನ ಪಾವತಿಸಬಹುದು.